ವೀಕ್ಷಕರೇ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ. ಹಿಂದಿನ ಕೆಲವು ಸಂಚಿಕೆಗಳಲ್ಲಿ ಬ್ರಹ್ಮಸೂತ್ರ ಭಾಷ್ಯದ ಒಂದೆರಡು ವಿಷಯಗಳನ್ನ ನಾವು ಅವಲೋಕನ ಮಾಡಿದ್ವಿ, ಅದರ ಬಗ್ಗೆ ಚಿಂತನ ಮಂಥನಗಳನ್ನ ಮಾಡಿದ್ವಿ. ಈಗ ಪ್ರಣವದ ವಿಷಯವಾಗಿ ಅದರ ಮುಂದುವರೆದ ಭಾಗವಾಗಿ ನಾವು ಈ ಸಂಚಿಕೆಯಲ್ಲಿ ಮಂಡುಕ್ಯೋಪನಿಷತ್ನಲ್ಲಿ ಮೊದಲ ಶ್ಲೋಕ ಏನು ಹೇಳುತ್ತೆ ಅನ್ನೋದನ್ನು ಈಗ ಗಮನಿಸೋಣ. ಓಂ ಇತ್ಯದಕ್ಷರಮಿದಂ ಸರ್ವ ತಸ್ಯೋಪವ್ಯಾಖ್ಯಾನಂ. ಅಂದರೆ ಈ ಶ್ಲೋಕ ಏನು ಹೇಳ್ತಾ ಇದೆಯಪ್ಪ ಅಂದರೆ, ಓಂ ಎಂಬ ಅಕ್ಷರ ಎಲ್ಲದರ ಮೂಲ. ಅಂದರೆ ಭೂತಕಾಲ, ಭವಿಷ್ಯತ್, ಭವ್ಯ, ಅಂದರೆ ಭೂತ, ಭವ್ಯ, ಭವಿಷ್ಯತ್ ಈ ಕಾಲಗಳಿಗೆ ಇದು ಮೂಲ ಎಂಬುದಾಗಿ ಹೇಳ್ತಾ ಇದೆ. ಭೂತ ಅಂದರೆ ಹಿಂದೆ ನಡೆದು ಹೋದ ಕಾಲಘಟ್ಟ, ಭವ್ಯ ಅಂದರೆ ಇಂದು ಈಗ ಈ ಕ್ಷಣ ನಡೀತಾ ಇರುವಂಥದ್ದು, ಭವಿಷ್ಯತ್ ನಾಳೆ ಅಥವಾ ಮುಂದೆ ಬರುವಂತಹ ಎಲ್ಲ ವಿಷಯಗಳು ಈ ಪ್ರಣವದ ಮೂಲವೇ ಇದು ಎಂಬುದಾಗಿ, ಇದರಲ್ಲಿ ಓಂ ಎಂಬ ಪ್ರಣವದ ಮೂಲವಾಗಿ ಇದು ಅಡಕವಾಗಿದೆ ಮತ್ತು ಇದು ಕಾಲಾತೀತವಾಗೂ ಇದೆ. ಅಂದರೆ ಭೂತ, ಭವ್ಯ, ಭವಿಷ್ಯತ್ ಈ ಮೂರು ಕಾಲಗಳನ್ನು ಮೀರಿದಂತಹ ಕಾಲಾತೀತವಾದದ್ದು ಯಾವುದಪ್ಪ ಅಂದರೆ ಪ್ರಣವನಾದ, ಪ್ರಣವಾಕ್ಷರ, ಪ್ರಣವ ವಸ್ತು. ಎಲ್ಲ ಜೀವಿಗಳ, ಎಲ್ಲ ವಸ್ತುಗಳ ಚೇತನ ಸೃಷ್ಟಿಯ ಮೂಲ ಯಾವುದಪ್ಪ ಅಂದರೆ ಈ ಪ್ರಣವ. ಆತ್ಮ ಮತ್ತು ಪರಮಾತ್ಮನ ಪ್ರತಿಬಿಂಬ ಅಂತ ಈ ಒಂದು ಶ್ಲೋಕದಲ್ಲಿ ಪ್ರಣವದ ಬಗ್ಗೆ ಅಂದರೆ ಓಂನ ಬಗ್ಗೆ ತಿಳಿಸ್ತಾ ಇದೆ. ಅಂದರೆ ಮಂಡುಕ್ಯ ಉಪನಿಷತ್ ಏನಪ್ಪ ಸಾರ ಅಂತಂದರೆ ಸೃಷ್ಟಿಯ ಮೂಲ, ಸೃಷ್ಟಿಯ ಅಂತ್ಯ, ಸೃಷ್ಟಿಯ ಸ್ಥಿತಿ, ಜೀವಿಗಳ ಸೃಷ್ಟಿ, ಜೀವಿಗಳ ಸ್ಥಿತಿ, ಜೀವಿಗಳ ಲಯ, ಇವೆಲ್ಲವೂ ಪ್ರಣವ ಮೂಲವಾಗಿದೆ. ಹಾಗಾಗಿ ಪ್ರಣವವು ಅತ್ಯಂತ ವಿಸ್ತಾರವಾದ ಅಂತಹ ಒಂದು ದೊಡ್ಡ ವಸ್ತು. ಪ್ರಣವ ಮೂಲದಿಂದಲೇ ಈ ಎಲ್ಲ ವಿಷಯಗಳು ಇದೆ ಎಂಬುದಾಗಿ ಮಂಡುಕ್ಯ ಉಪನಿಷತ್ ಪ್ರಪ್ರಥಮ ಶ್ಲೋಕ ಈ ರೀತಿಯಾಗಿದೆ. ಹಾಗಾಗಿ ನಾವು ಈ ಪ್ರಣವ ವಸ್ತುವನ್ನು ಕಂಡುಕೊಳ್ಳೋದು ಹೇಗೆ ಅಂದರೆ, ಋಷಿ ಮಹರ್ಷಿಗಳು ಭಾರತೀಯ ಸಂಸ್ಕೃತಿಯಲ್ಲಿ ಯಾವ ರೀತಿಯಾಗಿ ತಂದಿದ್ದಾರಪ್ಪ ಅಂದರೆ, ಜಪಗಳ ಮೂಲಕ, ಮಂತ್ರಗಳ ಅನುಷ್ಠಾನದ ಮೂಲಕ, ತಪಸ್ಸಿನ ಮೂಲಕ, ಧ್ಯಾನದ ಮೂಲಕ ಅಂತರಂಗದಲ್ಲಿ ಕಂಡುಕೊಳ್ಳಬಹುದಾದಂತಹ ವಸ್ತು ವಿಷಯ ಏನಪ್ಪ ಅಂದರೆ ಪ್ರಣವಾಕ್ಷರ, ಪ್ರಣವನಾದ. ಹಾಗಾಗಿ ನಾವೆಲ್ಲರೂ ಈ ಒಂದು ದಿಶೆಯಲ್ಲಿ ಪ್ರಣವವನ್ನು ಕುರಿತು ಅಧ್ಯಯನ ಮತ್ತು ತಪಸ್ಸುಗಳನ್ನು ಮಾಡಿ ಅದನ್ನು ಪಡೆಯುವಂಥ ವಿಷಯ ಇದೆ ಎಂಬುದನ್ನು ತಿಳ್ಕೋಬೇಕಾಗಿದೆ. ಇದನ್ನು ನಮ್ಮ ಮತಿಯವರೆಗೂ ತಂದುಕೊಟ್ಟಂತಹ ಭಾರತೀಯ ಮಹರ್ಷಿಗಳಿಗೆ ನಮಸ್ಕಾರ.